Hi, welcome to my YouTube channel. ನಾನು ನಿಮ್ಮ Maheshraj ಆ್ಯಂಡ್ ಪ್ರದೀಪ್. ಸೊ ಒಂದು ಒಳ್ಳೆ layout, EMI concept. EMI concept ಅಂದರೆ ನಿಮಗೆಲ್ಲರಿಗೂ ಗೊತ್ತಿರುತ್ತೆ. 3 ಇಯರ್ಸು ಮತ್ತು 5 ಇಯರ್ಸು ಟರ್ಮ್ಸ್ ಅದಿರುತ್ತೆ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಪ್ಲೈ ಆಗಿರುತ್ತೆ. ನಿಮಗೆ ಒಂದು ಒಳ್ಳೆ ಲೇಔಟು, 14 ಕಿಲೋಮೀಟ್ರು ಮೈಸೂರು ಪ್ಯಾಲೇಸು, ಒಂದು ಒಳ್ಳೆ ಲೇಔಟ್ ತೊಗೊಂಬಂದಿದ್ದೀನಿ. 14 ಕಿಲೋಮೀಟ್ರು ಮೈಸೂರು ಪ್ಯಾಲೇಸು, 9 ಕಿಲೋಮೀಟ್ರು ಫಾರ್ ರಿಂಗ್ ರೋಡು, ಅಂದರೆ JP ನಗರ ರಿಂಗ್ ರೋಡು 9 ಕಿಲೋಮೀಟ್ರು, 3.5 ಕಿಲೋಮೀಟ್ರು ಏರ್ಪೋರ್ಟು, 2.5 ಕಿಲೋಮೀಟ್ರು ಕಡಕೋಳ, 2 kilometre Kadakol railway station, 1 kilometre TVS factory, near by peripheral ring road. ಅಂದರೆ ಪೆರಿಫೆರಲ್ ರಿಂಗ್ ರೋಡಿಂದ ಒಳಗಡೆ ಬರುತ್ತೆ ಈ ಸೈಟು. ತುಂಬ ಚೆನ್ನಾಗಿದೆ. EMI ಕಾನ್ಸೆಪ್ಟ್ಗೆ ಇನ್ವೆಸ್ಟ್ಮೆಂಟು ಏರ್ಪೋರ್ಟ್ ಬ್ಯಾಕ್ ಸೈಡ್ ಮಾಡಿದ್ರೆ ಮಾತ್ರ ಇನ್ವೆಸ್ಟ್ಮೆಂಟು ಡಬಲ್ ಟ್ರಿಬಲ್ ಆಗುತ್ತೆ. ನಾವು 3 ಇಯರ್ಸ್ ಟರ್ಮ್, 3 ವರ್ಷ ಕೊಡ್ತೀವಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ನು. ಬಟ್ ಇದು ಯಾವ ಥರ ರೈಸ್ ಆಗುತ್ತೆ ಅಂದರೆ, ಏರ್ಪೋರ್ಟ್ ಇದೆ ಹಿಂದ್ಗಡೆ, ಮತ್ತು MIT college ಬರುತ್ತೆ 1.5 ಕಿಲೋಮೀಟ್ರಲ್ಲಿ, ರಾಷ್ಟ್ರಧರ ಸ್ಕೂಲ್ ಬರುತ್ತೆ, ಅದೊಂದು ಬೆನಿಫಿಟ್ಸು. ಮತ್ತು ಪೆರಿಫೆರಲ್ ರಿಂಗ್ ರೋಡ್ ಬರುತ್ತೆ, ಅಂದರೆ ring road peripheral ring road ಒಳಗಡೆ ಬರುತ್ತೆ, ಪೆರಿಫೆರಲ್ ರಿಂಗ್ ರೋಡ್ ಒಳಗಡೆ ಬರುತ್ತೆ. ಅವರು ಕೇಳಿರ್ತೀರ ಮೈಸೂರಲ್ಲಿ ಪೆರಿಫೆರಲ್ ರಿಂಗ್ ರೋಡ್ ಅಂತ ಸರ್ಚ್ ಮಾಡಿ, ಅದ್ರ ಒಳಗಡೆನೇ ನಮ್ಮ ಲೇಔಟ್ ಬರೋದು. ತುಂಬ ಚೆನ್ನಾಗಿದೆ ಲೇಔಟು. ಈಗ ಡಿಸ್ಟೆನ್ಸಲ್ಲಿ ಹಾಕಿದ್ದೀನಲ್ಲ ನೋಡಿ ನೋಡಿ, ನೀವೇ ನೋಡಿ 14 ಕಿಲೋಮೀಟ್ರು. ಮತ್ತು ಇನ್ನೊಂದು EMI ಯಾವ ಥರ ಅಂದರೆ, 20-30 ಫ್ಲ್ಯಾಟ್ಗೆ 1.5 ಲಕ್ಷ ಡೌನ್ ಪೇಮೆಂಟು, 5,000 EMI monthly, 25 yearly 25,000, 5,000. 20-30 ಸೈಟ್ಗೆ 1.5 ಲಕ್ಷ ಡೌನ್ ಪೇಮೆಂಟ್, 5,000 EMI, 25,000 yearly. 30-40ಗೆ 3 ಲಕ್ಷ down payment, 10,000 EMI, yearly payment 50,000. ಮತ್ತು 30-50ಗೆ 5 ಲಕ್ಷ ಡೌನ್ ಪೇಮೆಂಟು, 10,000 EMI, 1 lakh yearly. Yearly option ಐತಲ್ಲ, ಅದು ನಿಮಗೆ ಆಪ್ಷನಲ್ಲು. ಇಯರ್ಲಿ ಪೇಮೆಂಟು ಕಟ್ಟಿದ್ರೆ ಕಟ್ಬೋದು, ಕಟ್ತಾರಿಲ್ಲ. ಬಟ್ ಈ ಮಂತ್ಲಿ EMIನ ಕರೆಕ್ಟಾಗಿ ಕಟ್ಕೊಂಡು ಹೋಗ್ಬೇಕು, ಓಕೆನಾ? ನಮ್ಮ ಲೇಔಟಲ್ಲಿ UGD ಎಲ್ಲ ಸ್ಪೆಷಾಲಿಟಿ ಇದೆ. UGD ಇದೆ, 24 ವಾಟ್ರ್ ಇದೆ, ಮತ್ತು ವಿದ್ಯುತ್ ಕನೆಕ್ಷನ್ ಇದೆ, ಪಾರ್ಕ್ ಇದೆ, ಮತ್ತು ಚಿಲ್ಡ್ರನ್ ಪಾರ್ಕ್ಸ್ ಇದೆ, ಡ್ರೈನೇಜ್ ಇದೆ, ಎಲೆಕ್ಟ್ರಿಸಿಟಿ ಇದೆ, ಎಲ್ಲದು ಇದೆ, ಓಕೆನಾ? ನಿಂಗೆ ವಿಡಿಯೋ ಲೇಔಟ್ದು ಹಾಕ್ತೀನಿ ನೋಡಿ, ಮುಂದೆ ಬರುತ್ತೆ ವಿಡಿಯೋ ಲೇಔಟು. ಪಾರ್ಕ್ ಡೆವಲಪ್ ಆಗಿದೆ, UGD ಆಗಿದೆ, ಡ್ರೈನೇಜ್ ಆಗಿದೆ, ಎಲೆಕ್ಟ್ರಿಸಿಟಿ ಆಗಿದೆ. ಈ ಥರ ಲೇಔಟು ನಿಮ್ಗೆ ಎಲ್ಲೂ ಸಿಗಲ್ಲ. ಯಾಕೆ ಅಂದರೆ ಮಿಡ್ಲ್ ಕ್ಲಾಸ್ಗೋಸ್ಕರ ನಾವು ಮಾಡ್ತಾ ಇರೋದು ಡೆವಲಪಿಂಗು ಲೇಔಟು. ಮಿಡ್ಲ್ ಕ್ಲಾಸ್ಗೋಸ್ಕರನೇ ಡೆವಲಪ್ ಮಾಡಿ ಲೇಔಟ್ನ ಇಂಪ್ರೂವ್ ಮಾಡ್ತಾ ಇರೋದು. ಯಾಕೆ ಅಂದರೆ ಪಾಪ ಒಬ್ಬರು ಲೋನ್ ಆಗಲ್ಲ, ಸಿಬಿಲ್ ಇಲ್ಲ, ಮತ್ತು ಇನ್ನೊಂದೇನೋ ಪ್ರಾಬ್ಲಮ್ ಇರುತ್ತೆ, ಅವ್ರಿಗೆ ಎಜುಕೇಷನ್ ಇಲ್ಲ, ಲೋನ್ ಆಗಲ್ಲ, ಅಂಥವ್ರಿಗೆ EMI concept ತಂದಿರೋದು ನಾವು.
ಮುಂದೆ ಮುಂದೆ ತೋರಿಸ್ತೀನಿ, ಲೇಔಟ್ ತೋರಿಸ್ತೀನಿ. ಇದಕ್ಕೆ ಎಂಡಾಗಲ್ಲ, ಓಕೆನಾ? ಪೂರ್ತಿ ವಿಡಿಯೋ ನೋಡಿ ದಯವಿಟ್ಟು. ಯಾರೂ ಡಿಸ್ಟರ್ಬೆನ್ಸ್ ಆಗಬೇಡಿ. ಪೂರ್ತಿ ವಿಡಿಯೋ ನೋಡ್ಬಿಟ್ಟು ನನಗೆ ಕಾಲ್ ಮಾಡಿ, ಓಕೆನಾ? ಇದು DTCP approved, DTCP DCಯಿಂದ approved ಆಗಿರೋ ಲೇಔಟು. ಇದಕ್ಕೆ ಬ್ಯಾಂಕ್ ಲೋನು ಆಗುತ್ತೆ, ಇಲ್ಲಾಂದರೆ EMI ಆಪ್ಷನೂ ಆಗುತ್ತೆ. ನಿಮಗೆ ಬಿಟ್ಟಿರೋ ಲೇಔಟ್ ಇದು ಕಾನ್ಸೆಪ್ಟು. 20-30ಗೆ 1.5 ಲಕ್ಷ ಡೌನ್ ಪೇಮೆಂಟು, 30-40ಗೆ 3 ಲಕ್ಷ ಡೌನ್ ಪೇಮೆಂಟು, 30-50 5 ಲಕ್ಷ ಡೌನ್ ಪೇಮೆಂಟು. ಮಂತ್ಲಿ ಮಂತ್ಲಿ 5000 ಅಥವಾ 10,000 ಅಥವಾ 20,000 ಇಯರ್ಲಿ ಪೇಮೆಂಟು ಕಟ್ಕೊಂಡು ಹೋಗ್ಬೋದು ಬೇಕು ಅಂದರೆ. ಇಲ್ಲಾಂದರೆ ಬೇಡ. ನಾವು ಒಟ್ಟಿಗೆ ಕಟ್ತೀವಿ ಅಂದ್ರೆ ಕಟ್ಟು, ಓಕೆ. ನೋಡಿ, ಇದೇ ಲೇಔಟು ನೋಡಿ. ಆಲ್ರೆಡಿ ಈಗ ಒನ್ ಇಯರಿಂದ, ಒನ್ ಇಯರು ಆಗಿಲ್ಲ, 4 ಮಂತ್ಸ್, 5 ಮಂತ್ಸ್ ಬ್ಯಾಕ್ ಕೊಟ್ಟಿರೋರಿಗೆ ಈ ಲೇಔಟು ಅಲಾಟ್ ಆಗಿದೆ. ನೋಡಿ ನೋಡಿ, ನೀವೇ ನೋಡ್ತಾ, ಕಡಕೋಳ TVS factory 1.5 kilometre, railway station 1 kilometre, Kadakol railway station 1 kilometre. ಸಿಟಿಗೆ ರೀ, ಮೈಸೂರು ರೈಲ್ವೆ ಸ್ಟೇಷನ್ ಮೈನ್ ಇದೆಯಲ್ಲ, ಆ ಸಿಟಿಗೆ ಡೈರೆಕ್ಟ್ ಒಂದೇ ರೋಡು TVS ಫ್ಯಾಕ್ಟ್ರಿಯಿಂದ. ಗೂಗಲ್ ಸರ್ಚ್ ಮಾಡಿ, ನೀವೇ ನೋಡಿ. ನೀವೇ ಸಿಟಿ ರೈಲ್ವೆ ಸ್ಟೇಷನ್ಗೆ ಡೈರೆಕ್ಟ್ ಒಂದೇ ರೋಡು. ಅಲ್ಲಿ ಸರ್ಚ್ ಮಾಡಿ, TVS factory ಅಂತ ಸರ್ಚ್ ಮಾಡಿ ಗೂಗಲಲ್ಲಿ. ಡೈರೆಕ್ಟ್ ಒಂದೇ ರೋಡು. ಪರ್ ಸ್ಕ್ವೇರ್ ಫೀಟ್ಗೆ ₹1600. ನನ್ನ ಕಡೆಯಿಂದ ಬಂದರೆ ₹1500 ಕೊಡಿಸ್ತೀನಿ. ನೋಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಐದು ಜನಕ್ಕೆ ಶೇರಾಗಿ ತೋರಿಸಿ. ಮತ್ತು ಅದು ನನ್ನ ಚಾನಲ್ ಕಡೆಯಿಂದ ಬಂದರೆ ₹1500. ಅವ್ರು ಮಾಡ್ತಾ ಮಾರ್ಕೆಟಿಂಗು 1600 ರೂಪಾಯಿಗೆ. ನನ್ನ ಕಡೆಯಿಂದ ಬಂದರೆ ಪರ್ ಸ್ಕ್ವೇರ್ ಫೀಟ್ಗೆ 1500 ರೂಪಾಯಿಗೆ ಕೊಡ್ತಾಯಿದ್ದೀನಿ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಒಂದು ಯೂಟ್ಯೂಬ್. ನಿಮ್ಮದು ಪ್ರಾಪರ್ಟಿ ಕರ್ನಾಟಕ ಎಲ್ಲೇ ಇರಲಿ, ಬೈ ಆ್ಯಂಡ್ ಸೆಲ್ ಯಾವುದಾದ್ರು ಕರ್ನಾಟಕದಲ್ಲಿ ಎಲ್ಲೇ ಇರಲಿ, ಬೈ ಆ್ಯಂಡ್ ಸೇಲು, ದಯವಿಟ್ಟು ನಾನು ಕಾಂಟ್ಯಾಕ್ಟ್ ಮಾಡಿ. ಮೈಸೂರು ಸೈಟ್ ಇದ್ದರೂ ಕೊಡಿ, ಬೆಂಗಳೂರು ಸೈಟ್ ಇದ್ದರೂ ಕೊಡಿ, ಕರ್ನಾಟಕದ ಅಗ್ರಿಕಲ್ಚರ್ ಲ್ಯಾಂಡ್ ಇದ್ದರೂ ಕೊಡಿ, ರೆಸಿಡೆನ್ಷಿಯಲ್ ಕಾಫಿ ತೋಟ ಇದ್ದರೂ ಕೊಡಿ, ಕಾಫಿ ತೋಟ, ಟೀ ಎಸ್ಟೇಟು, ಎನಿ ಒನ್ ಏನೇ ಇದ್ದರೂ ಕೊಡಿ, ನಾನು ಮಾಡಿಸ್ಕೊಡ್ತೀನಿ. ವಿತಿನ್ 20 ಡೇಸಲ್ಲಿ, 30 ಡೇಸಲ್ಲಿ ಕಸ್ಟಮರ್ನ ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ತೀನಿ. ಆದರೆ ಕಮಿಷನು 2% ಕಮಿಷನ್ ತೊಗೊತೀನಿ ಅಷ್ಟೆ, ಓಕೆನಾ? ನೋಡಿ, ಈ ಲೇಔಟ್ ನೋಡಿ. ಆಲ್ರೆಡಿ ಒನ್ ಇಯರಿಂದ ಬುಕ್ ಮಾಡಿರೋರಿಗೆ ಈಗ ಕೊಡ್ತಾಯಿದ್ದೀವಿ. ಈಗ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದೀವಿ. ಈಗ ಪಕ್ಕದ್ದು ಲೇಔಟು ನಿಮಗೆ ಅವೈಲೇಬಲ್ ಇದೆ. ಯಾರಾದರೂ ಬಂದು ಬುಕ್ ಮಾಡ್ಕೊಬೋದು. ತೋರಿಸ್ತೀನಿ ಲೇಔಟ್ನ ನೋಡಿ. ಈಗ ಆಲ್ರೆಡಿ ಇದು ಈ ಲೇಔಟಲ್ಲಿ ಸಿಗಲ್ಲ, ಇನ್ನು ತೋರಿಸ್ತೀನಿ. ಇದ್ರ ಹಿಂಭಾಗದಲ್ಲಿ ಇದೆ ಲೇಔಟು. ಖಾಲಿ ಡ್ರೈ ಲ್ಯಾಂಡು. ಅದರಲ್ಲಿ ಲೇಔಟ್ ಅಪ್ರೂವಲ್ ಮಾಡ್ತೀವಿ. ನಿಮಗೆ ಡಾಕ್ಯುಮೆಂಟೇಷನ್ ಲೀಗಲ್ ಬೇಕಾ ತೊಗೊಂಡೋಗಿ, ಲೀಗಲ್ ಕೊಡ್ತೀನಿ. ನಿಮ್ಗೆ ಏನು ಬೇಕು, ಲೀಗಲ್ಗೆ ಏನು ಬೇಕೋ ತೊಗೊಂಡೋಗಿ. ಲೀಗಲ್ ಆದಮೇಲೆ ಆಮೇಲೆ ಬಂದು ಬುಕ್ ಮಾಡಿ. ಮೆಂಬರ್ಶಿಪ್ ₹5000, ಕಮಿಷನ್ 2%. ಈಗಲೇ ಹೇಳ್ತಾಯಿದ್ದೀನಿ, ಬುಕ್ ಮಾಡಿ. ₹1600 ಸ್ಕ್ವೇರ್ ಫೀಟ್ಗೆ. ನನ್ನ ಕಡೆಯಿಂದ ಬಂದರೆ ₹1500 ಕೊಡ್ತಾಯಿದ್ದೀನಿ, ಓಕೆನಾ? ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಐದು ಜನಕ್ಕೆ ಶೇರಾಗಿರಬೇಕು, ಅದು ತೋರಿಸ್ಬೇಕು. ಹಂಗಿದ್ರೆ ಮಾತ್ರ, ಓಕೆನಾ? ಟರ್ಮ್ಸ್ ಆ್ಯಂಡ್ ಕಂಡೀಷನ್ನು. ಆಮೇಲೆ ನಂದು 2% ಕಮಿಷನ್ನು, 2% ಕೊಡಲೇಬೇಕು.
30-40 ಬುಕ್ ಮಾಡ್ತಿರೋ, 20-30 ಬುಕ್ ಮಾಡ್ತಿರೋ, ಅದರ ಡೌನ್ ಪೇಮೆಂಟ್ ಮಾತ್ರ 30-40ಗೆ ಮಾತ್ರ 3 ಲಕ್ಷ ಮಾಡಲೇಬೇಕು. 30-50ಗೆ 5 ಲಕ್ಷ ಮಾಡಲೇಬೇಕು. 20-30ಗೆ 1.5 ಲಕ್ಷ ಮಾಡಲೇಬೇಕು. ನಿಮಗೆ ಫಸ್ಟೇ ಹೇಳಿದ್ದೀನಿ, ನಿಮಗೆ ಫಸ್ಟೇ ಎಲ್ಲ ಹೇಳಿದ್ದೀನಿ. ಎಲ್ಲಿ ಬರುತ್ತೆ ಅಂದರೆ, ಇದು ಕಡಕೋಳ ರೈಲ್ವೆ ಸ್ಟೇಷನ್, ದೊಡ್ಡ ಕಾಣೆ ಅಂತ ಇದೆ. ಇದು ಈ ಲೇಔಟಲ್ಲಿ ನಿಮ್ಗೆ ಕೊಡ್ತೀವಿ. ಈಗ ರೆಡಿ ಆಗ್ತಾ ಇದೆ. ಬುಕ್ ಮಾಡೋಕ್ಕೆ ಬಂದವರೇ ಕಸ್ಟಮರು, ಅವ್ರಿಗೆ ಎಕ್ಸ್ಟೆಂಡ್ ಮಾಡ್ತಾಯಿದ್ದೀವಿ. ಈ ಈ ಈ ಜಾಗದಲ್ಲಿ ಕೊಡ್ತಾಯಿದ್ದೀವಿ ನಿಮಗೆ. ಡೆವಲಪ್ ಮಾಡಿ ಇನ್ನೂ 6 ತಿಂಗಳಾಗುತ್ತೆ ಡೆವಲಪ್ ಆಗೋದು ಇದು. ಇದರಲ್ಲಿ ಮಾತ್ರ ಕೊಡ್ತಾಯಿದ್ದೀವಿ ನಿಮಗೆ. ಇದರಲ್ಲಿ ಮಾತ್ರ ನಿಮಗೆ ಅವೈಲಬಲ್ ಇದೆ ನೋಡಿ. ಈ ಜಾಗದಲ್ಲಿ ಮಾತ್ರ ನಿಮ್ಗೆ ಅವೈಲಬಲ್ ಇರೋದು. ನೀವೇ ನೋಡ್ಕೊಳ್ಳಿ. ಅದು ಪಕ್ಕದ್ದು ಪಕ್ಕದ್ದು ನಮ್ಮದೇ. ಈಗ ತೋರಿಸ್ನಲ್ಲ, ಅದು ವೀಡಿಯೋ ನಮ್ಮದೇ. ಅವ್ರಿಗೆ ಹೋದ ವರ್ಷ ಎಲ್ಲ ಬುಕ್ ಮಾಡೋರಿಗೆ ಮಾತ್ರ ಕೊಟ್ಟಿರೋದು. ಈ ಲೇಔಟಲ್ಲಿ ಮಾತ್ರ ನಿಮಗೆ ಕೊಡ್ತಾಯಿದ್ದೀವಿ. ಈ ಜಾಗದಲ್ಲಿ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಬಂದು ಬುಕ್ ಮಾಡ್ಕೊಬೋದು. ಕೇವಲ 10 ಸೈಟ್ ಮಾತ್ರ ಬ್ಯಾಲೆನ್ಸ್ ಇದೆ ಅಷ್ಟೇ. ಎಲ್ಲ ಬುಕ್ ಆಗಿದೆ. ಈಸ್ಟ್, ನಾರ್ತ್ ಅಂತೂ ಇಲ್ಲ, ವೆಸ್ಟು ಸೌತ್ ಅಂತೂ ಇದೆ. 30-40 ಇದೆ, 30-50 ಇದೆ, 20-30 ಇದೆ. ಸೌತು ಮತ್ತು ವೆಸ್ಟ್ ಮಾತ್ರ ಬ್ಯಾಲೆನ್ಸ್ ಇದೆ. ಅದ್ರ ಮಾತ್ರ ಬುಕ್ ಮಾಡ್ಕೊಬೋದು. ನೀವೇ ನೋಡ್ತಾ ಇದ್ದೀರಲ್ಲ, ಇದು ಬಂದು TVS factory ಹಿಂದ್ಗಡೆ. ಮೈಸೂರಿಗೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಎಲ್ಲ ತೋರಿಸಿದ್ದೀನಿ. TVS factory back side, ಏರ್ಪೋರ್ಟಿಂದ 3.5 kilometre, TVS ಫ್ಯಾಕ್ಟ್ರಿಯಿಂದ 1.5 kilometre, Kadakol ಆಲ್ರೆಡಿ ಹೇಳ್ದಂಗೆ ಇದು DTCP approved, with bank loan ಆಗುತ್ತೆ. ರೆಡಿ ಫಾರ್ ರಿಜಿಸ್ಟ್ರೇಷನ್ ಇಲ್ಲ. ಈಗ ಬೇಕಾದ್ರೆ ಬುಕ್ ಮಾಡ್ಕೊಳ್ಳಿ. 14 kilometre Mysuru palace, 9 kilometre ring road, 3.5 kilometre airport, 2 kilometre railway station, Kadakol railway station, 1 kilometre TVS factory. Distance ಹೇಳಿದ್ದೀನಿ. ಮುಂದಕ್ಕೆ ನಿಮಗೆ ನಿಮ್ಗೆ ಬಿಟ್ಟಿದ್ದು. ಯಾಕೆ ಅಂದರೆ ದೊಡ್ಡ ಕಾರಣೆ ಅಲ್ಲಿ ಎಂಡು ಅದು ನಂಜನಗೂಡು ತಾಲೂಕು ಎಂಡು. ಅದು ಮುಂದಕ್ಕೆ ನಮ್ಮ ಲೇಔಟ್ ದಾಟಿದ್ಮೇಲೆ ನಂಜನಗೂಡು ದಾಟತ್ತೆ, ನಂಜನಗೂಡು ತಾಲೂಕು ಬರುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಡಿಮ್ಯಾಂಡ್ ಇದೆ. ಈ ಲೇಔಟ್ಗೆ ತುಂಬ ಡಿಮ್ಯಾಂಡ್ ಇದೆ. ಯಾಕೆಂದರೆ ಏರ್ಪೋರ್ಟ್ ಹಿಂದ್ಗಡೆ ನಮ್ಮ ಲೇಔಟ್ ಇರೋದು, TVS ಹಿಂದ್ಗಡೆ ಲೇಔಟ್ ಇರೋದು, TVS factory ಹಿಂದ್ಗಡೆ ತುಂಬ ಡಿಮ್ಯಾಂಡ್ ಇದೆ. ಡಿಸ್ಟೆನ್ಷನ್ ಎಲ್ಲ ಹೇಳಿದ್ದೀನಿ, EMI option ಕೂಡ ಹೇಳಿದ್ದೀನಿ. ಆಮೇಲೆ DTCP approved, bank loan ಆಗುತ್ತೆ. ಮತ್ತು ಲೀಗಲ್ ಡಾಕ್ಯುಮೆಂಟ್ ಕೊಡ್ತೀವಿ. ಖಾತಾ ಕೂಡ ಬಂದಿಲ್ಲ. ಕನ್ವರ್ಷನ್ ಆಗಿದೆ, ಪ್ಲ್ಯಾನ್ ಅಪ್ರೂವಲ್ ಆಗಿದೆ. ಕನ್ವರ್ಷನು ಆಗಿದೆ, ಪ್ಲ್ಯಾನ್ ಅಪ್ರೂವಲು ಆಗಿದೆ. ಲೀಗಲ್ ಎಲ್ಲಿ ಬೇಕಾದ್ರೂ ಚೆಕ್ ಮಾಡಿಸ್ಕೊಂಡು ಆಮೇಲೆ ಬಂದು ಬುಕ್ ಮಾಡಿ. ನಮಗೆ ಅರ್ಜೆಂಟ್ ಏನಿಲ್ಲ, ಓಕೆನಾ? ನೀವೇ ನೋಡ್ತಾ ಇದ್ದೀರಾ ನೋಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಡೌನ್ ಪೇಮೆಂಟ್ ನೋಡ್ಕೊಳ್ಳಿ. 20-30ಗೆ ಎಷ್ಟು, EMI ಎಷ್ಟು, 30-40ಗೆ ಎಷ್ಟು ಡೌನ್ ಪೇಮೆಂಟು, EMI ಎಷ್ಟು, 30-50ಗೆ EMI ಎಷ್ಟು, ಡೌನ್ ಪೇಮೆಂಟ್ ಎಷ್ಟು, ದಯವಿಟ್ಟು ನೋಡ್ಕೊಳ್ಳಿ, ಓಕೆನಾ? ದಯವಿಟ್ಟು ಅಲ್ಲಿ ಡಿಸ್ಪ್ಲೇ ಆಗ್ತಿರೋ ನಂಬರ್ ಕಾಲ್ ಮಾಡಿ. ದಯವಿಟ್ಟು ಎನಿ ಒನ್ ಇನ್ಫಾರ್ಮೇಷನ್. ನಮ್ಮದೇ ಕ್ಯಾಬ್ ಇರುತ್ತೆ. ಕ್ಯಾಬ್ ಎಲ್ಲಿದೆ? ಪರ್ ರಿಂಗ್ ರೋಡ್ JP ನಗರಕ್ಕೆ ಮಾತ್ರ ಅವೈಲಬಲ್ ಕ್ಯಾಬು. ಆಮೇಲೆ ನಿಮ್ಮ ವೆಹಿಕಲ್ಲೇ ಬರಬೇಕು, ಓಕೆನಾ? ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. My humble request, please. EMI site ಮಾತ್ರ ಅವೈಲಬಲ್ ಇದೆ. ತುಂಬ ಇಷ್ಟು ತುಂಬ ಜನ ಬರ್ತಾಯಿದ್ದಾರೆ. ಒಬ್ಬೊಬ್ಬರು ತಗೊಳ್ಳೋದು ಮೂರು ಮೂರು ಸೈಟ್ ತಗೊತವ್ರೆ. ಅದಕ್ಕೆ ಪ್ರೂಫ್ ಬೇಕಾ? ಬನ್ನಿ, ನಮ್ಮ ಆಫೀಸ್ಗೆ ವಿಸಿಟ್ ಮಾಡಿ. ಮತ್ತು 2% ಕಮಿಷನ್ ಕೊಡಬೇಕು. ನಾನೊಬ್ಬ ಯೂಟ್ಯೂಬರು, ದಯವಿಟ್ಟು 2% ಕಮಿಷನ್ ಕೊಡಲೇಬೇಕು. ಒಂದು ಸೈಟ್ ಬುಕ್ ಮಾಡ್ತೀರಾ, 2% ಕಮಿಷನ್ ಫಸ್ಟೇ ಕೊಡಬೇಕು, ಓಕೆನಾ? Thank you for watching, bye.